ನಮಸ್ತೆ ಟಿವಿ ಟ್ವೆಂಟಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ಬಿಎಸ್ಪಿಎಲ್ ಬಲ್ಡೋಟ ಕಾರ್ಖಾನೆ ನಿಲ್ಲಿಸದೆ ಹೋದರೆ ಜನ ಜಾನುವಾರುಗಳ ಮೇಲೆ ಪರಿಣಾಮ ಬೀರತ್ತೆ ಎನ್ನುವ ಸಲುವಾಗಿ ಗವಿಮಠದ ಶ್ರೀಗಳ ಅವರು ಸಭೆಯಲ್ಲಿ ಕಣ್ಣೀರಿಟ್ಟಿದ್ರು ಎಂದು ಸಿದ್ದರಾಮಯ್ಯ ಅವರು ಕೊಪ್ಪಳದ ಗವಿಮಠದ ಶ್ರೀಗಳ ಕಣ್ಣೀರಿಗೆ ಕರಗಿದ ರಾಜ್ಯ ಸರ್ಕಾರ ರಾಜ್ಯ ಮುಖ್ಯ ಕಾರ್ಯದರ್ಶಿ ಕೊಪ್ಪಳ ಡಿಸಿಗೆ ಸೂಚನೆ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ ಕೊಪ್ಪಳ ಸಮೀಪದಲ್ಲಿ ಬಿಎಸ್ಪಿಎಲ್ ಕೈಗಾರಿಕಾ ಸ್ಥಾಪಿಸದಂತೆ ಹೋರಾಟ ಮಾಡಿತ್ತು ಕೊಪ್ಪಳ ಜಿಲ್ಲೆ ಹಾಲಿ ಮಾಜಿ ಶಾಸಕರು ಸಚಿವರ ನಿಯೋಗ ಬಂದು ಸಿಎಂ ಭೇಟಿ ಮಾಡಿ ಗಮನ ಸೆಳೆದ ಹಿನ್ನೆಲೆ ಕೊಪ್ಪಳದಲ್ಲಿ ಕೊನೆಗೂ ಗವಿಮಠದ ಶ್ರೀ ಸ್ವಾಮೀಜಿ ಹೋರಾಟಕ್ಕೆ ಜಯ ಸಿಕ್ಕಿದೆ ಜೊತೆಗೆ ಕೊಪ್ಪಳದ ಎಲ್ಲ ರೈತ ಸಂಘಟನೆ ಪದಾಧಿಕಾರಿಗಳು ಜಯ ಸಿಕ್ಕಿತ್ತು ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಡೂರ ಇವರ ಮಾಧ್ಯಮದ ಮೂಲಕ ಗವಿಮಠದ ಶ್ರೀಗಳಿಗೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸ್ಥಳೀಯ ಎಲ್ಲ ಜನಪ್ರತಿನಿಧಿಗಳಿಗೆ ಜಿಲ್ಲೆಯ ಎಲ್ಲ ರೈತ ಬಾಂಧವರಿಗೆ ಅಭಿನಂದನೆಗಳನ್ನು ತಿಳಿಸಿದ್ರು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ಸಹೋದರರಾಗಿರುವಂತಹ ಶಿವರಾಜ್ ತಗಡ್ಗಿ ಅವರ ನೇತೃತ್ವದಲ್ಲಿ ಅವರ ಮನೆಯಲ್ಲಿ ಇಡೀ ಕೊಪ್ಪಳ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಸಂಸದರು ಮಾಜಿ ಸಂಸದರು ಶಾಸಕರುಗಳು ಪಕ್ಷಾತೀತವಾಗಿ ಇವತ್ತು ನಾವೆಲ್ಲರೂ ಕೂಡ ಸೇರಿ ಕೊಪ್ಪಳ ನಗರದಲ್ಲಿ ಏನು ಕೆಲ ದಿನಗಳ ಹಿಂದೆ ನಡೆದಾಡುವ ದೇವರಾಗಿರುವಂತಹ ನಮ್ಮ ಕೊಪ್ಪಳ ಗವಿಮಠದ ಅಭಿನವ ಗವಿಶ್ರೀಗಳವರ ನೇತೃತ್ವದಲ್ಲಿ ಹೋರಾಟವನ್ನು ಮಾಡಿದ್ದೀವಿ ಅದರ ಫಲವಾಗಿ ಅದನ್ನು ಮುಂದುವರೆದ ಭಾಗವಾಗಿ ಇವತ್ತು ಶಿವರಾಜ್ ಸಂಗಡ್ಗಿ ಅವರ ಮನೆಯಲ್ಲಿ ಒಂದು ಸಭೆಯನ್ನು ಸೇರಿ ಎಲ್ಲರೂ ಕೂಡ ಒಕ್ಕೊರಲಿನಿಂದ ಯಾವುದೇ ಒಂದು ರೀತಿಯಲ್ಲೂ ಕೂಡ ಬಳ್ಳೋಟ ಸ್ಟೀಲ್ ಪ್ಲಾಂಟ್ ಕೊಪ್ಪಳದಲ್ಲಿ ನಿರ್ಮಾಣ ಆಗಬಾರದು ಜನ ವಿರೋಧಿ ಒಂದು ಕೆಲಸದಾಗಿರೋ ಕಾರಣ ಜನರ ಆರೋಗ್ಯದ ದೃಷ್ಟಿಯಿಂದ ಕೊಪ್ಪಳ ನಗರದ ಒಂದು ನೈರ್ಮಲ್ಯದ ದೃಷ್ಟಿಯಿಂದ ಇವತ್ತೇನು ಎಲ್ಲರೂ ಕೂಡ ನಾವು ಸೇರಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರನ್ನ ನಾವೆಲ್ಲರೂ ಕೂಡ ಭೇಟಿ ಮಾಡಿದಾಗ ನಮ್ಮೆಲ್ಲರ ಮನವಿಯನ್ನು ಅವರು ಪರಿಗಣಿಸಿ ತಕ್ಷಣ ಜಿಲ್ಲಾಧಿಕಾರಿಗಳಿಗೆ ಅವರು ಫೋನ್ ಮಾಡಿ ಎಸ್ ಪಿ ಅವರನ್ನ ಒಂದೇ ಕ್ಷಣದಲ್ಲಿ ಜೊತೆಯಲ್ಲಿ ಕರ್ಕೊಂಡು ಹೋಗಿ ಆ ಕಾರ್ಖಾನೆಗೆ ಸಂಬಂಧಪಟ್ಟ ಎಲ್ಲ ಕೆಲಸ ಕಾರ್ಯಗಳನ್ನ ಸ್ಥಗಿತಗೊಳಿಸಿ ಯಾವುದೇ ಕಾರಣಕ್ಕೂ ಕೂಡ ಒಂದು ಕೆಲಸ ಕೂಡ ಅಲ್ಲಿ ಮುಂದೆ ಇದು ಜನ ವಿರೋಧಿ ಕಾರ್ಖಾನೆ ಆಗಿದೆ ಅನ್ನುವಂಥ ಒಂದು ಮಾತನ್ನು ಹೇಳಿ ಅವರು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಏನು ಆದೇಶವನ್ನು ಕೊಟ್ಟಿದ್ದಾರೆ ಇಡೀ ಕೊಪ್ಪಳ ಜಿಲ್ಲೆಯ ಮಹಾಜನತೆಯ ಪರವಾಗಿ ಕೊಪ್ಪಳ ನಗರದ ಎಲ್ಲ ಮಹಾಜನತೆಯ ಪರವಾಗಿ ಮತ್ತು ಎಲ್ಲ ಜನಪ್ರತಿನಿಧಿಗಳ ಪರವಾಗಿ ಮುಖ್ಯಮಂತ್ರಿಗಳಿಗೆ ಒಂದು ಹೃದಯಪೂರ್ವಕ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾವು ಅಲ್ಲಿ ಸಲ್ಲಿಸಿದ್ದೇವೆ ಮತ್ತು ಎಲ್ಲ ಮಾಧ್ಯಮ ಸ್ನೇಹಿತರು ಕೂಡ ಈ ವಿಷಯವನ್ನ ಗಮನಿಸಿ ಎಲ್ಲ ಜನರ ದೃಷ್ಟಿಗೆ ಮುಖ್ಯಮಂತ್ರಿಗಳ ಕಾರ್ಯವನ್ನ ಜನರ ದೃಷ್ಟಿಗೆ ತಗೊಂಡು ಬರುವಂತ ಒಂದು ಕೆಲಸ ಆಗಬೇಕು ಅಂತ ಹೇಳಿ ನನ್ನ ಮನವಿ ಕೊಪ್ಪಳದಲ್ಲಿ ಗೋಡೋಟೋ ಕಾರ್ಖಾನೆಯ ಒಂದು ಬಂದ್ ಮಾಡ್ಬೇಕಂತೇಳಿ ಗೌಶಿತೇಶ್ವರ ಶ್ರೀಗಳು ನೇತೃತ್ವ ನೇತೃತ್ವದೊಳಗೆ ಹೊರ ದೊಡ್ಡ ಮಟ್ಟದ ಒಂದು ಹೋರಾಟ ಎಲ್ಲ ಒಂದು ಇಪ್ಪತ್ತೈದರಲ್ಲಿ ಒಂದು ಎರಡುನೂರು ಸಂಘಟನೆ ಎಲ್ಲದರ ಸೇರ್ಕೊಂಡು ಒಂದು ದೊಡ್ಡ ಹೋರಾಟ ಮಾಡಿದ್ವಿ ಆ ಹೋರಾಟ ಪ್ರತಿಫಲವಾಗಿ ಇವತ್ತು ಏನು ಮುಖ್ಯಮಂತ್ರಿ ಅವರು ಈಗ ಅದನ್ನು ಬಂದ್ ಮಾಡ್ರೆ ಶೀಘ್ರದಲ್ಲಿ ಅದು ಜನರಿಗೆ ಆ ಕೊಪ್ಪಳ ಜಿಲ್ಲಾ ಜನರಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಅವರು ಶೀಘ್ರದಲ್ಲಿ ಡಿ ಸಿ ಅವರಿಗೆ ಒಂದು ಪ್ರತಿಕ್ರಿಯೆ ಸಲ್ಲಿಸಿ ಅವರು ಬಂದ್ ಮಾಡೋಕ್ಕೆ ಅವ್ರಿಗೆ ಒಂದು ಆದೇಶ ಕೊಟ್ಟು ಅದನ್ನ ಮಾಡಿದರು ಅದೇ ತರನಾಗಿ ನಮ್ಮ ಜ ಹೋರಾಟ ಆದ ತಕ್ಷಣವೇ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಶಾಸಕರು ಆ ಮಾಜಿ ಶಾಸಕರು ಹಾಲಿ ಶಾಸಕರು ಎಲ್ಲ ಸೇರ್ಕೊಂಡು ಒಂದು ವಿವಿಧ ಪಕ್ಷ ಆ ಪಕ್ಷ ಈ ಪಕ್ಷ ಅನ್ಲಾರ್ದೇ ಅವ್ರೆಲ್ಲರು ಒಂದು ಜನರು ನಮ್ಮ ಜಿಲ್ಲೆ ಜನರು ಹೊ ಸಲುವಾಗಿ ಅವರೊಂದು ಸಭೆ ಮಾಡಿ ಮುಖ್ಯಮಂತ್ರಿ ಅವರು ಭೇಟಿಯಾಗಿ ಅವ್ರ ಮನವಿ ಸಲ್ಲಿಸಿ ಅದು ಒಂದು ಅನುಕೂಲತೆ ಮಾಡಿ ನಮ್ಮ ಜಿಲ್ಲೆ ದಲ್ಲಿ ಕಾರ್ಖಾನೆ ಬಂದ್ ಮಾಡೋಂಥ ವ್ಯವಸ್ಥೆ ಆಗಿ ಆಗಿದೆ ಅವ್ರಿಗೂ ಕೂಡ ಇವತ್ತು ನಮ್ಮ ಜಿಲ್ಲೆಯ ಶಾಸಕ ಎಲ್ಲ ಶಾಸಕರಿಗೆ ಮಾಜಿ ಶಾಸಕರಿಗೆ ವಿಧಾನಸಭಾ ಪರಿಷತ್ ನಾಯಕರಿಗೂ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ ಆ ಬಂದು ಆಗಿದ ಪರವಾಗಿ ಹಾಗೂ ನಮ್ಮ ಶ್ರೀಗಳಿಗೂ ನಾನು ಅದ್ರ ಜೊತೇಲಿ ಅವ್ರಿಗೂ ಮನವಿ ಸಲ್ಲಿಸಿ ಮೊದಲು ಯಾಕಂದ್ರೆ ಶ್ರೀಗಳು ಆದರೂ ನೇತೃತ್ವದ ಎಲ್ಲ ರೈತರು ಒಂದು ಒಳಗೂಡಿಸಿ ಒಗ್ಗೂಡಿಸಿ ಒಂದು ಹೋರಾಟ ಮಾಡಿದಕ್ಕೆ ಅವ್ರಿಗೂ ಒಂದು ಧನ್ಯವಾದಗಳು ಮುಖ್ಯಮಂತ್ರಿಗಳಿಗೂ ಒಂದು ಧನ್ಯವಾದಗಳನ್ನು ಸಲ್ಲಿಸ್ತವೆ ಇದೇ ತರನಾಗಿ ಈಗ ಇದೇ ತ ಮುಂದೆ ಈ ಕಾರ್ಖಾನೆ ಅಂತ ಏನದವು ಮುಂದೆ ನಮ್ಗೆ ಇದ್ದ ಕಾರ್ಖಾನೆ ಸಾಕಾಗೈತಿ ಮುಂದೆ ಯಾವ ಕಾರ್ಖಾನೆ ಇನ್ನು ಮುಂದೆ ನಮ್ಮ ಜಿಲ್ಲೆ ತರಬಾರ್ದು ಈಗ ಅದ ಥರನಾಗಿ ಈಗ ಏನು ಕಂಪ್ನಿ ಉಂಟು ಪವರ್ ಕಂಪ್ನಿ ಬರೈತೆ ಕರೆಂಟಿನ್ ಕಂಪ್ ಬರಕೈತೆವು ನಾಲ್ಕುನೂರ ಹತ್ತು ಕೆ ಬಿ ನಾಲ್ಕುನೂರ ಇಪ್ಪತ್ತು ಕೆ ಬಿ ಕರೆಂಟ್ ಕಂಬ ಹಾಕತ್ತರ ಅದಕ್ಕೆ ಸತಿ ಇವತ್ತು ಒಂದು ದಾರಿ ತೊಗೊಳೋದು ಅದಕ್ಕೆ ಕಂಬ ಹಾಕಕ್ಕೆ ಜಾಗ ತೊಗೊ ಭೂಮಿ ತಗೊಳ್ಳೋದು ಫಲವತ್ತಾದ ಭೂಮಿ ತೊಗೊಂಡು ರೈತರನ್ನ ಹಾಳು ಮಾಡಕತ್ತರ ಅನ್ನ ಹಾಕ ರೈತರನ್ನ ಹಾಳು ಮಾಡಿದ್ರೆ ಮುಂದೆ ಇವತ್ತು ತುತ್ತ ಅನ್ನ ಸಹಿತ ನಮ್ಮ ಜಿಲ್ಲೆಯಲ್ಲಿ ಸಿಗದಂತಾಗುತ್ತೆ ಹಾಗಾಗಿ ನಾವು ಮುಂದೆ ಯಾವುದಕ್ಕೂ ಕೊಟ್ಟರ ಸಹಿತ ರದ್ದು ಮಾಡಬೇಕು ಮುಂದೆ ಯಾವುದು ಪರ್ಮಿಷನ್ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಕೊಡಬಾರ್ದು ಹೇಳಿ ಈ ಮಾಧ್ಯಮ ಮೂಲಕ ನಾನು ಒಂದು ಅಭಿನಂದನೆ ರೈತರ ಸಂಘದ ರಾಜ್ಯ ಉಪಾಧ್ಯಕ್ಷ ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ